ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಎಪ್ಪತ್ತಾರನೇ ಸಂವಿಧಾನ ಅಂಗೀಕಾರ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಇದೇ ಕಾರ್ಯಕ್ರಮದಲ್ಲಿ ನಾಗಪುರದ ಖ್ಯಾತ ಸಂಗೀತ ಕಲಾವಿದ ವಿಕಾಸರಾಜ್ ತಂಡದವರಿಂದ ಭೀಮಗೀತೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಮೂರು ಜನ ಸಮಾಜ ಹಿತಚಿಂತಕರು, ಹೋರಾಟಗಾರರಾದ ಡಿಎಸ್ಎಸ್ನ ರಾಜ್ಯ ಪ್ರಧಾನ ಸಂಘಟನಾ ಸಂಚಾಲಕರಾದ ರಮೇಶ್ ಡಾಕುಳ್ಗಿ, ಕಾಂಗ್ರೆಸ್ನ ಮುಖಂಡರಾದ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿ ಹಾಗೂ ಕೆಎಸ್ಆರ್ಟಿಸಿ ಮಾಜಿ ಸದಸ್ಯರಾದ ವಿಲಾಸ್ ಮೋರೆ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾಜ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಜೊತೆಗೆ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಗೆದ್ದಿರುವ ಎಲ್ಲ ಸರ್ಕಾರಿ ನೌಕರರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕಲಬುರಗಿಯ ಚಿಂತಕರಾದ ಅನಿಲ ಟೆಂಗಳೆ ಅವರು ವಿಶೇಷ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಡಿಎಸ್ಎಸ್ನ ರಾಜ್ಯ ಪ್ರಧಾನ ಸಂಘಟನಾ ಸಂಚಾಲಕರಾದ ರಮೇಶ್ ಡಾಕುಳ್ಗಿ ಅವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬರು ನಮಗೆ ನೀಡಿದ ಸಂವಿಧಾನ ರಕ್ಷಿಸಲು ಮೂವತ್ತು ವರ್ಷಗಳಿಂದ ನಾವುಗಳು ಹೋರಾಟ ಮಾಡ್ತಾ ಇದ್ದೇವೆ. ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಕಳೆದಿವೆ. ಒಂದೆಡೆ ಸಂವಿಧಾನ ಅಮೃತ ಮಹೋತ್ಸವ ನಡೀತಾ ಇದ್ರೆ, ಇನ್ನೊಂದೆಡೆ ಸಂವಿಧಾನದ ಸಂಭ್ರಮಾಚರಣೆ ನಡೆಯುತ್ತಿದೆ. ಇದರ ಮಧ್ಯೆ ಸ್ವತಂತ್ರ ಭಾರತದಲ್ಲಿ ದಲಿತರ ಮೇಲೆ ಈಗಲೂ ಕೂಡ ನಿರಂತರವಾಗಿ ಶೋಷಣೆ, ಅನ್ಯಾಯ, ಅತ್ಯಾಚಾರಗಳು ನಡೆಯುತ್ತಲೇ ಇವೆ. ಈ ದೇಶಕ್ಕೆ ಸ್ವತಂತ್ರ ಬರುವುದಕ್ಕಿಂತ ಮುಂಚೆ, ಸಂವಿಧಾನ ಅಸ್ತಿತ್ವಕ್ಕೆ ಬರುವುದಕ್ಕಿಂತ ಮುಂಚೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ದೊಡ್ಡ ಪ್ರತಿರೋಧ ಇತ್ತು. ಸ್ವಾತಂತ್ರ್ಯ ಬಂದ ಮೇಲೂ ಕೂಡ, ಸಂವಿಧಾನ ಜಾರಿ ಆದ ಮೇಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನಕ್ಕೆ, ಅವರ ವಿಚಾರಧಾರೆಗಳಿಗೆ ಗಂಡಾಂತರ ಬರುತ್ತಲೇ ಇದೆ, ಪ್ರತಿರೋಧ ಹೆಚ್ಚಾಗುತ್ತಲೇ ಇದೆ. ಆದರೆ ಯಾವಾಗ ಅಂಬೇಡ್ಕರ್ ಅವರ ವಿರುದ್ಧ, ಸಂವಿಧಾನದ ವಿರುದ್ಧ ಪ್ರತಿರೋಧ ಹೆಚ್ಚಾಗುತ್ತೋ ಆವಾಗೆಲ್ಲ ಭಾರತ ದೇಶದಲ್ಲಿ ಅಂಬೇಡ್ಕರ್ ಅವರು ಇನ್ನೂ ಗಟ್ಟಿ ಆಗ್ತಾ ಹೋಗ್ತಾರೆ. ಜೊತೆಗೆ ಸಂವಿಧಾನ ಕೂಡ ಮಜಬೂತ್ ಆಗ್ತಾನೆ ಬಂದಿದೆ ಎಂದು ತಿಳಿಸಿದರು. ಕಳೆದ ಚುನಾವಣೆಯಲ್ಲಿ ನಾವೆಲ್ಲ ನೋಡಿದ ಹಾಗೆ ಪ್ರತಿ ವರ್ಷವೂ ಚುನಾವಣೆಗಳು ರಾಷ್ಟ್ರೀಯ ಪಕ್ಷಗಳ ನಡುವೆ ನಡೆಯುತ್ತಿತ್ತು. ಆದರೆ ಈ ಕಳೆದ ಚುನಾವಣೆ ದೇಶದಲ್ಲಿ ಮನುಸ್ಮೃತಿಯ ಸಂವಿಧಾನದ ಜಾರಿ ತರುವಂತಹ ಒಂದು ಪಡೆಯಾಗಿದ್ರೆ, ಇನ್ನೊಂದೆಡೆ ಎಲ್ರಿಗೂ ಸಮಾನತೆ ನೀಡುವ, ಸಮಾನ ಅವಕಾಶ ನೀಡಿದ ಸಂವಿಧಾನದ ಪರ ಇರುವ ಒಂದು ಪಡೆ ಇತ್ತು. ಈ ಒಂದು ಕಳೆದ ಚುನಾವಣೆ ಸಂವಿಧಾನ ವರ್ಸಸ್ ಮನುವಾದಿ ಮಧ್ಯದಲ್ಲಿ ಚುನಾವಣೆ ನಡೆದಿತ್ತು. ಚಾರ್ಸೋ ಪಾರ್ ಮಾಡಿದರೆ ಸಂವಿಧಾನ ಕಿತ್ತು ಹಾಕುವ ಹುನ್ನಾರದ ಚುನಾವಣೆ ನಡೆದಿತ್ತು. ಆದರೆ ಇವತ್ತು ಅಂದರೆ ಕಳೆದ ನಡೆದ ಚುನಾವಣೆಯಲ್ಲಿ ಪ್ರತಿ ಮೂಲೆ ಮೂಲೆಗಳಲ್ಲಿಯೂ ಕೂಡ ಸಂವಿಧಾನದ ಬಗ್ಗೆ ಜಾಗೃತಿ ಮೂಡಿಸಿದ ಪರಿಣಾಮ ಸಂವಿಧಾನ ಕಿತ್ತು ಹಾಕುವ ಮನುಸ್ಮೃತಿಗಳ ಕನಸು ನುಚ್ಚು ನೂರಾಗಿದೆ ಎಂದು ಪ್ರತಿಪಾದಿಸಿದರು. ಹಾಗಾಗಿ ಸಂವಿಧಾನವನ್ನು ನಾವು ನೀವೆಲ್ಲರೂ ಕೂಡ ಅರಿಯಬೇಕಾಗಿದೆ. ಮುಂದಿನ ಪೀಳಿಗೆಗೆ ಸಂವಿಧಾನದ ಬಗ್ಗೆ ಅರಿವು ಮೂಡಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ಸಾರಬೇಕಾಗಿದೆ, ಪಾಲಿಸಬೇಕಾಗಿದೆ ಎಂದು ತಿಳಿಸಿದರು.
ಕಾರ್ಯಕ್ರಮ ಉದ್ದೇಶಿಸಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾದ ಅಂಬದಾಸ್ ಗಾಯಕ್ವಾಡ್ ಅವರು ಮಾತನಾಡಿದರು. ವೇದಿಕೆಯ ಮೇಲೆ ಕಲಬುರಗಿ ಚಿಂತಕರಾದ ಡಾಕ್ಟರ್ ಅನಿಲ್ ಕುಮಾರ್ ಟೆಂಗಳೆ, ರಾಜ್ಯಾಧ್ಯಕ್ಷರು ಬೆಂಗಳೂರಿನ ಸೂರ್ಯ ಹುಣಸೆ ಎಸ್ ವೆಂಕಟೇಶ್, ಜೆಡಿಎಸ್ ಪರಿಶಿಷ್ಟ ವಿಭಾಗದ ಜಿಲ್ಲಾಧ್ಯಕ್ಷರಾದ ದೇವೇಂದ್ರ ಆರ್ ಸೋನಿ, ಶಂಕರ್ರಾವ್ ದೊಡ್ಡಿ, ಮೊಹಮ್ಮದ್ ಗೌಸ್ ಅಧ್ಯಕ್ಷರು ನಗರಸಭೆ, ಕಾಂಗ್ರೆಸ್ ಮುಖಂಡರಾದ ಶಶಿಕಾಂತ್ ಪೊಲೀಸ್ ಪಾಟೀಲ್ ಚೌಳಿ, ಜಿಲ್ಲಾ ಮುಖಂಡರಾದ ವಿಶ್ವನಾಥ ದೀನೆ, ಕೆಎಸ್ಆರ್ಟಿಸಿ ಮಾಜಿ ಸದಸ್ಯರಾದ ವಿಲಾಸರಾವ್ ಮೋರೆ, ಅಮೃತರಾವ್ ಚಿಮಕೋಡೆ ಜಿಲ್ಲಾಧ್ಯಕ್ಷರು ಗ್ಯಾರಂಟಿ ಯೋಜನೆ ಸಮಿತಿ, ಜಿಲ್ಲಾ ಉಪಾಧ್ಯಕ್ಷರು ಗ್ಯಾರಂಟಿ ಯೋಜನೆ ಸಮಿತಿಯ ಮಾರುತಿ ಬಂಗಾರೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ವಿದ್ಯಾಸಾಗರ್ ಶಿಂದೆ, ಕೆಪಿಸಿಸಿ ಅಲ್ಪಸಂಖ್ಯಾತರ ಘಟಕ ಬೆಂಗಳೂರು ಉಪಾಧ್ಯಕ್ಷರಾದ ಅಬ್ದುಲ್ ಮನ್ನಾನ್ ಸೇಠ್, ದಲಿತ ಮುಖಂಡರಾದ ಅನಿಲ್ ಕುಮಾರ್ ಬೆಲ್ದಾರ್, ವಿನೋದ್ ಅಪ್ಪೆ, ಬಸವರಾಜ ಮಾಳ್ಗೆ, ಪ್ರಶಾಂತ್ ದೊಡ್ಡಿ ಅಧ್ಯಕ್ಷರು ಸ್ಥಾಯಿ ಸಮಿತಿ ಹಾಗೂ ನಗರಸಭೆ ಸದಸ್ಯರು ಬೀದರ್, ಖಾಜಾ ಶೇಖ್ ಅಜರ್ ಜಿಲ್ಲಾ ಮುಖಂಡರು, ಗೋವಿಂದ ಪೂಜಾರಿ ಜಿಲ್ಲಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅನುದಾನಿತ ಪ್ರಾಥಮಿಕ ಶಿಕ್ಷಕರ ನೌಕರರ ಸಂಘ ಬೀದರ್, ಬೀರು ಸಿಂಗ್ ಅಧ್ಯಕ್ಷರು ಡಿ ಗ್ರೂಪ್ ಸರ್ಕಾರಿ ನೌಕರರ ಸಂಘ ಬೀದರ್, ಎಸ್ಆರ್ ಪೀಟರ್ ಸಿಕೆನ್ಪುರ್ ಸಮಾಜ ಸೇವಕರು ಸೇರಿದಂತೆ ಒಂದು ಜಿಲ್ಲಾ ಗೌರವ ಅಧ್ಯಕ್ಷರಾದ ದೇವೇಂದ್ರ ಆರ್ ಸೋನಿ, ಧೂಳಪ್ಪ ಯದಲಾಪುರ್, ಜಿಲ್ಲಾ ಉಪಾಧ್ಯಕ್ಷರು ಅಶೋಕ್ ಶಿಂದೆ, ಕಂಟೆಪ್ಪ ಗುಪ್ತಾ, ರಾಷ್ಟ್ರಪಾಲ್, ಸಂತೋಷ್ ಹೊಕ್ರಾಣ, ಎಂಡಿ ಸಲ್ಮಾನ್, ಖಯೀಮುದ್ದೀನ್, ಎನ್ಎಂ ಸಾಮ್ರಾಟ್ ಅವರು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಬೇರು ಸಿಂಗ್, ನರ್ಸಿಂಗ್ ಸಾಮ್ರಾಟ್, ಮಿಲಿಂದ್ ಕಾಂಬ್ಳೆ ಹಾಗೂ ರಮೇಶ್ ಬಾಬು ಅಮ್ಲಾಪುರ್ ಅವರಿಂದ ಕರೋಂಕೆ ಭೀಮ ಗೀತೆಗಳು ಕೂಡ ಜರುಗಿದವು.
बाहर थे लोग, अरे गांव के बाहर थे लोग, आए गांव में। में भारत रत्न हो सकता है क्या? इसलिए तो मेरा कहना है, अरे भारत रत्न देना है तो ज्योतिबा फुले जी को दीजिए, हमारे बसवेश्वर अन्ना जी को दीजिए, हमारे हमारे अन्ना भाऊ साठे को दीजिए, राजमाता जिजाऊ को दीजिए, सावित्रीबाई फुले को दीजिए। अरे सिर्फ मेरे बाबा साहब को भारत में नहीं तो पूरे विश्व में वंदन किया जाता है। इसलिए तो कहूंगा, प्रज्ञा सूर्य बोधिसत्व धम्म में और विश्व रत्न परम पूज्य डॉक्टर बाबा साहेब आंबेडकर इनके चरणों में नतमस्तक होता हूं। यहाँ पर उपस्थित सभी मेरे बीदरवासियों से, मेरे उपासक उपासिका, जितने भी मेरे भाई बहन यहाँ पर आए हैं, जिसने भी मेहमान लोग यहाँ पर आए हैं, सभी लोगों का मुझे नाम पता नहीं, लेकिन हमारे मोरे साहब है, हमारे अंबादास जी गायकवाड़ साहब, जिन लोगों के बदौलत मैं यहाँ पर कर्नाटक में आया हूँ, मेरी एंट्री हुई है इधर, और बाकी सब लोगों के मुझे नाम पता नहीं साहब, माफी चाहूंगा। हमारे हमारे खड़गे साहब और यहाँ के हमारे जितने भी आदरणीय मंडली है, मैं सभी को क्रांतिकारी जय भीम करता हूँ। और यहाँ पर उपस्थित मेरे सभी भाइयों, मनोज राज भीम की बदौलत यहाँ, मनोज राज भीम की बदौलत यहाँ। अगर वो मर्द की तरह लड़ा नहीं होता, अगर मेरा बाबा साहब मर्द की तरह लड़ा नहीं होता, तो ये ताज तेरे कदमों में पड़ा नहीं होता। बड़े बड़े पदों पर नौकरियां करने वालों, बड़े बड़े पदों पर अफसर बनने वालों, एक बात ध्यान में रखो मेरे भाइयों, आज हमारे जिंदगी में जो कुछ भी है, जो कुछ भी हम दिख रहे, पहन रहे, घूम रहे, खा रहे, पी रहे, ये सिर्फ और सिर्फ बाबा साहब की बदौलत। इसलिए वो मर्द की तरह अगर लड़ा नहीं होता तो ये ताज तेरे कदमों में पड़ा नहीं होता। ये जातिवाद का तूफान तो कभी का तहस नहस कर देता तेरे बस्ती को आबेद, अगर चट्टान बन के भीम उसके आगे खड़ा नहीं होता। अरे मनोज राज भीम की, मनोज राज भीम की बदौलत यहाँ। अरे फर्क ना रहा है अभी, हाय रे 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 के फर्क ना रहा है अभी, अरे फर्क ना रहा है अभी रंग राव में। से कम है क्या? बिल्कुल नहीं, ಎಲ್ಲರಿಗೂ जय भीम। इसलिए मैंने शेर लिखने की कोशिश की है कि बाबा के संविधान को हूं मानने वाला, गायकवाड़ जी और संविधान को हूं मा, मानने वाला, हरगिज नहीं किसी के बाप से डरने वाला, जी जान लगा दूंगा संविधान बचाने के लिए, अबे सच्चा जय भीम वाला हूं मैं, झुकेगा नहीं साला।
अरे खाती आणि मग साहब जी, इन लोगों को क्या कहना है मेरा? बाई माया भीमान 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 माय सोन्याला भरली. अगर अगर बीदर में ऐसे आते रहा मैं तो कम से कम पचास कव्वाल पैदा हो जाएंगे यहाँ पे. लेकिन सुनेगा आहे कोणा भालकी एकदम आहे कोणाचं योगदान, आहे कोणाचं योगदान, आहे कोणाचं योगदान लाल दिव्याच्या गाडी. तेरा गुरूर, तेरे गुरूर को एक दिन जरूर तोड़ूंगा, तेरे गुरूर को एक दिन जरूर तोड़ूंगा, तू आफताब सही पर बुझा के छोड़ूंगा. तेरे गुरूर को एक दिन जरूर तोड़ूंगा, तू आफताब सही पर बुझा के छोड़ूंगा. बहुत जहीन समझती है खुद को वो लड़की, मुझे कसम है उसे पागल बना के छोड़ूंगा. मुझे बहुत जहीन समझती है. हाशमी फिरोजाबादी लिखते हैं कि बहुत जहीन समझती है वो लड़की खुद को, बहुत जहीन समझती है खुद को वो लड़की, मुझे कसम है उसे पागल बना के छोड़ूंगा. मैं अपने मुल्क की अमनो सलामती के खातिर, मैं अपने भारत के अमनो सलामती के खातिर हर एक हिंदू हर एक मुसलमान के हाथ जोड़ूंगा. लहराता है चोटी पे हिमालय की हर एक दिल, लहराता है चोटी पे हिमालय के हर एक दिल.
ನಾನ್ ಬರೆದಿರುವಂತಹ ಈ ಸಂವಿಧಾನ ಏನಿದೆಯಲ್ಲ, ಇದು ಕೇವಲ ನಿಮಗೆ ರಾಜಕೀಯ ಸಮಾನತೆಯನ್ನ ಮಾತ್ರ ತಂದುಕೊಡ್ತದೆ. ಅನಿಲ್ ಅಂಬಾನಿ ಈ ದೇಶದ ಜಗತ್ತಿನ ನಂಬರ್ ಒನ್ ಶ್ರೀಮಂತನಿರ್ಬೋದು, ನಾನೊಬ್ಬ ಕಡು ಬಡವನ ಮಗ ಇರ್ಬೋದು.
ಅನಿಲ್ ಅಂಬಾನಿ ಓಟ್ ಹಾಕಿದ್ರು ಕೂಡ ಅದನ್ನ ಒಂದ್ ಓಟ್ ಅಂತೆ ಕೌಂಟ್ ಮಾಡ್ತಾರೆ. ನಾನೊಬ್ಬ ಕಡು ಬಡವನ ಮಗ, ನಾನು ಓಟ್ ಹಾಕಿದ್ರು ಕೂಡ ಅದನ್ನ ಒಂದ್ ಓಟ್ ಅಂತೆ ಕೌಂಟ್ ಮಾಡ್ತಾರೆ. ಇದರರ್ಥ ರಾಜಕೀಯದಲ್ಲಿ ಅನಿಲ್ ಅಂಬಾನಿಗೆ ಎಷ್ಟು ಬೆಲೆ ಇದೋ ಅಷ್ಟೇ ಬೆಲೆ ನನಗೂ ಕೂಡ ಇದೆ. ಇದು ರಾಜಕೀಯ ಸಮಾನತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನಾನ್ ಬರೆದಿರುವಂತಹ ಸಂವಿಧಾನ ಕೇವಲ ನಿಮಗೆ ರಾಜಕೀಯ ಸಮಾನತೆಯನ್ನ ಮಾತ್ರ ತಂದು ಕೊಡ್ತದೆ. ಆದರೆ ಈ ದೇಶದಲ್ಲಿ ಇನ್ನು ಮುಂದೆನೂ ಕೂಡ ಆರ್ಥಿಕ ಅಸಮಾನತೆ ಹಾಗೂ ಸಾಮಾಜಿಕ ಅಸಮಾನತೆಗಳು ಮುಂದುವರಿತವೆ. ನೋಡಿ, ಬಹಳ ಎಚ್ಚರಿಕೆ ಮಾತು ಬಂಧುಗಳು, ನಾವು ಇದು ಒಂದು ಮಾತನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಬಾಬಾ ಸಾಹೇಬ್ ಹೇಳ್ತಾರೆ, ಆರ್ಥಿಕ ಅಸಮಾನತೆ ಮತ್ತು ಸಾಮಾಜಿಕ ಅಸಮಾನತೆಗಳು ಎರಡೂ ಕೂಡ ಹಾಗೆ ಮುಂದುವರಿತವೆ. ಇದರ ಅರ್ಥ ಬಡತನ ಅನ್ನೋದು ಹಾಗೆ ಮುಂದುವರಿತದೆ, ಜಾತೀಯತೆ, ಜಾತಿ ತಾರತಮ್ಯ ಅನ್ನುವಂಥದ್ದು ಎರಡೂ ಹಾಗೆ ಮುಂದುವರಿತವೆ. ಇವೆರಡೂ ಕೂಡ ಹಾಗೆ ಮುಂದುವರಿತವೆ. ಆಳುವ ಸರ್ಕಾರಗಳು ಸಾಧ್ಯವಾದಷ್ಟು ಆದಷ್ಟು ಬೇಗ ಏನದಂದ್ರೆ ನಾನ್ ಬರೆದಿರುವಂತ ಈ ಸಂವಿಧಾನವನ್ನ ಜಾರಿ ಮಾಡೋ ಮೂಲಕ ಆರ್ಥಿಕ ಅಸಮಾನತೆಯನ್ನ, ಸಾಮಾಜಿಕ ಅಸಮಾನತೆಯನ್ನ ಹೋಗಲಾಡಿಸಬೇಕು. ಒಂದ್ ವೇಳೆ ಈ ಎರಡನ್ನೂ ಕೂಡ ಹೋಗಲಾಡಿಸ್ಲಿಲ್ಲ ಅಂದ್ರೆ ಆರ್ಥಿಕ ಅಸಮಾನತೆ ಮತ್ತು ಸಾಮಾಜಿಕ ಅಸಮಾನತೆ ಅಂದ್ರೆ ಬಡತನ ಮತ್ತು ಜಾತಿ ತಾರತಮ್ಯಕ್ಕೆ ಒಳಪಟ್ಟಿರ್ತಕ್ಕಂಥ ಜನಾಂಗ ರೊಚ್ಚಿಗೆದ್ದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಧ್ವಂಸ ಮಾಡ್ತಾರೆ. ನಿಮಗೆ ಎಚ್ಚರಿಕೆ ಇರಲಿ ಅಂತ ಹೇಳಿದ್ದಾರೆ ಬಂಧುಗಳು ಬಾಬಾ ಸಾಹೇಬ್.
ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷಗಳ ಕಳೆದಿದೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಮುಗಿದಿದೆ. ಒಂದು ಕಡೆ ಅಮೃತ ಮಹೋತ್ಸವ, ಸುವರ್ಣ ಮಹೋತ್ಸವಗಳು ಕೂಡ ನಡೀತಾ ಇದೆ, ಸಂವಿಧಾನ ಸಂಭ್ರಮಾಚರಣೆ ಕೂಡ ನಡೀತಾ ಇದೆ. ಇದರ ಮಧ್ಯದಲ್ಲಿ ನಿರಂತರವಾಗಿ ಇನ್ನು ಸ್ವತಂತ್ರ ಭಾರತದಲ್ಲಿ ದಲಿತರ ಮೇಲೆ ನಿರಂತರವಾಗಿ ಅನ್ಯಾಯ ಅತ್ಯಾಚಾರಗಳು ನಡೀತಲೇ ಇದ್ದಾವೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ, ಸಂವಿಧಾನ ಅಸ್ತಿತ್ವಕ್ಕೆ ಬರೋದಕ್ಕಿಂತ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಹಳ ದೊಡ್ಡ ಪ್ರತಿರೋಧ ಇತ್ತು. ಸ್ವಾತಂತ್ರ್ಯ ಬಂದ ಮೇಲೂ ಆಯ್ತು, ಸಂವಿಧಾನ ಜಾರಿ ಬಂದ ಮೇಲೂ ಆಯ್ತು. ಇವತ್ತಿಗೂ ಕೂಡ ಈ ಸಂವಿಧಾನಕ್ಕೆ ಮತ್ತು ಬಾಬಾ ಸಾಹೇಬ್ ಅವರ ವಿಚಾರಧಾರಕ್ಕೆ ದೊಡ್ಡ ಗಂಡಾಂತರ ಬರ್ತಾನೆ ಇದೆ, ಪ್ರತಿರೋಧ ಹೆಚ್ಚಾಗ್ತಾನೆ ಇದೆ. ಆದ್ರೆ ಅದು ಯಾವಾಗ ಅಂಬೇಡ್ಕರ್ ವಿರುದ್ಧ, ಸಂವಿಧಾನದ ವಿರುದ್ಧ ಪ್ರತಿರೋಧ ಹೆಚ್ಚಾಗುತ್ತೋ ಆವಾಗಲೆಲ್ಲ ಭಾರತ ದೇಶದಲ್ಲಿ ಅಂಬೇಡ್ಕರ್ ಗಟ್ಟಿ ಆಗ್ತಾನೆ ಹೋಗಿದ್ದಾರೆ, ಸಂವಿಧಾನವನ್ನು ಕೂಡ ಮಜಬೂತ್ ಆಗ್ತಾನೆ ಬಂದಿದೆ. ಕಳೆದ ಚುನಾವಣೆ ನೀವೆಲ್ಲ ಗಮನಿಸಿರ್ಬೋದು. ಈ ದೇಶದಲ್ಲಿ ಪ್ರತಿ ವರ್ಷ ರಾಜಕೀಯ ಪಕ್ಷದ ಮಧ್ಯದಲ್ಲಿ ಚುನಾವಣೆ ನಡೀತಾ ಇದ್ವು. ಆದ್ರೆ ಕಳೆದ ಚುನಾವಣೆ ಈ ದೇಶದಲ್ಲಿ ಮನುಸ್ಮೃತಿಯ ಸಂವಿಧಾನವನ್ನು ತರಬೇಕನ್ನುವಂತಹ ಒಂದು ಕಡೆ ಪಡೆ, ಈ ದೇಶದ ಸಮಾನ ಅವಕಾಶಗಳು ನೀಡಿರ್ತಕ್ಕಂಥ ಸಂವಿಧಾನವನ್ನ ಉಳಿಸಬೇಕು ಅನ್ನುವಂತ ಒಂದು ಪಡೆ.
ಈ ಚುನಾವಣೆ ಸಂವಿಧಾನ ವರ್ಸಸ್ ಮನುವಾದಿ ಮಧ್ಯದಲ್ಲಿ ಚುನಾವಣೆ ನಡೀತು. ಚಾರ್ ಸೋ ಪಾರ್ ಮಾಡಿ ಈ ದೇಶದ ಸಂವಿಧಾನವನ್ನು ಕಿತ್ತು ಹಾಕುವ ಹುನ್ನಾರದ ವಿರುದ್ಧ ಈ ದೇಶದಲ್ಲಿ ಚುನಾವಣೆ ನಡೀತು. ಈ ದೇಶದಲ್ಲಿ ಸಂವಿಧಾನ ಉಳಿಸಬೇಕಂತಕ್ಕಂಥ ಸಂವಿಧಾನ ಪ್ರತಿ ಹಿಡಿದು ರಾಹುಲ್ ಗಾಂಧಿ ಅವರು ಪ್ರತಿ ಮೂಲೆಯಲ್ಲಿ, ದೇಶದ ಪ್ರತಿ ಹಳ್ಳಿನಲ್ಲಿ ಸಂವಿಧಾನವನ್ನು ಉಳಿಸುವ ಹೋರಾಟವನ್ನ ಮಾಡಿದ್ದಕ್ಕಾಗಿ ಇವತ್ತು ದೇಶದ ಪ್ರತಿಯೊಬ್ಬ ಅಂಬೇಡ್ಕರ್ ವಾದಿಯು ಅದಕ್ಕೆ ಬಲ ತುಂಬಿ ಇವತ್ತು ಅವರ ಕನಸನ್ನ ಭಗ್ನಗೊಳಿಸಿ ಯಾವ ಸಂವಿಧಾನ ವಿರೋಧಿ ಇದ್ದನೋ ಅವನು ದೇಶದ ಸಂವಿಧಾನವನ್ನ ತಲೆ ಮೇಲೆ ಹೊತ್ತುಕೊಂಡು ಓಡಾಡಂಗೆ ನಾವೆಲ್ಲ ಮಾಡಿದ್ವಿ. ಅಷ್ಟರ ಮಟ್ಟಿಗೆ ನಾವೆಲ್ಲ ಸಕ್ಸಸ್ ಆಗಿದ್ದೀವಿ. ಇದು ಪೂರ್ಣ ಅಲ್ಲ, ಕೂಡ ಇದೆ. ಇವತ್ತು ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತೈದು ವರ್ಷ ಕಳೆದ ಮೇಲೆ ಇಲ್ಲಿವರೆಗೆ ನಾವೆಲ್ಲ ಏನೇನು ಪಡ್ಕೊಂಡಿದೀವಿ ಸ್ವಲ್ಪ ಲೆಕ್ಕದ ಹಾಕಬೇಕಲ್ಲ. ಇನ್ನು ಸಂವಿಧಾನ ನಮ್ಗೆ ಏನು ಸಿಕ್ಕೇ ಇಲ್ಲ, ಸಂವಿಧಾನ ಜಾರಿನೇ ಆಗಿಲ್ಲ ಅಂತ ನಾವು ಅನ್ಕೊಂಡು ಬಂದ್ರೆ ಅದು ತಪ್ಪಾಗುತ್ತೆ ಅಂತ ನನ್ನ ಭಾವನೆ. ಎಪ್ಪತ್ತೈದು ವರ್ಷ ಆಯ್ತಾ ಸಂವಿಧಾನ ಬಂದು, ಸುರು ಕೇಂದ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂತು. ಚಿಮ್ಕೋಡ್ ಸಾಹೇಬ್ರೆ, ಬೆಲ್ದಾರ್ ಸಾಹೇಬ್ರೆ, ಇದು ದೇಶ ಅಸ್ತಿತ್ವದ ಸರ್ಕಾರ ಬಂದಾಗ ಭೂಮಿ ರಾಷ್ಟ್ರೀಕರಣ ಆಯ್ತು, ಬ್ಯಾಂಕ್ ರಾಷ್ಟ್ರೀಕರಣಗಳ ಅದು. ಬ್ಯಾಂಕ್ ರಾಷ್ಟ್ರೀಕರಣ ಆದಾಗ ಯಾರು ದಲಿತರ ಬಳಿ ಬ್ಯಾಂಕ್ಗಳಿದ್ವಪ್ಪ ಅವಾಗ? ಯಾರ ಹತ್ರನೂ ಬ್ಯಾಂಕ್ಗಳಿರ್ಲಿಲ್ಲ. ಎಲ್ಲ ಬ್ಯಾಂಕುಗಳು ಸರ್ಕಾರಿ ಬ್ಯಾಂಕುಗಳಾದಾಗ ಈ ದೇಶದಲ್ಲಿ ಮೊಟ್ಟ ಮೊದಲ ರಿಸರ್ವೇಶನ್ ಜಾರಿ ಆದಾಗ ಲಕ್ಷಾಂತರ ಹುದ್ದೆಗಳು ಬ್ಯಾಂಕ್ ಕ್ಷೇತ್ರಗಳಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಜನರು ಹೋದರು. ಸಿಗ್ತಾ ಸಾವಿರ ಲಕ್ಷಾಂತರ ಕೆಲಸ ಸಿಕ್ತು. ಭೂಮಿ ರಾಷ್ಟ್ರೀಕರಣ ಆಯ್ತು. ಸಾವಿರಾರು ಎಕರೆ ಇರ್ತಕ್ಕಂಥ ಜಮೀನ್ದಾರರ ಭೂಮಿಯನ್ನ ಸರ್ಕಾರ ಕಿತ್ಕೊಂಡು ಬಡವರಿಗೆ ಹಂಚ್ತು. ಅವಾಗ ಬಡವರ ಹತ್ರ ರಾಷ್ಟ್ರೀಕರಣ ಆದಾಗ ಯಾರ ಹತ್ರ ಒಂದ್ ಎಕರೆ ಭೂಮಿ ಇರ್ಲಿಲ್ಲ, ಒಂದು ಎಕರೆ ಭೂಮಿ ಇರ್ಲಿಲ್ಲ. ಅದ್ರ ಸಾವಿರಾರು ಲಕ್ಷಾಂತರ ಎಕರೆ ಜಮೀನ್ದಾರನಿಂದ ಕಸಿದು ಬಡವರಿಗೆ ಹಂಚಿತು. ಇದು ಇದು ಸಂವಿಧಾನದಿಂದ ಬಂದಂತ ಭೂಮಿ ಮತ್ತು ನೌಕರಿ. ಆಮೇಲೆ ಪಬ್ಲಿಕ್ ಸೆಕ್ಟರ್ಗಳು, ಕೇಂದ್ರ ಸರ್ಕಾರದ ಆಧೀನದಲ್ಲಿರ್ತಕ್ಕಂಥ ಕಾರ್ಖಾನೆಗಳು, ಕಂಪನಿಗಳು. ನಮ್ದು L I C Basavaraj Malige sir ಕೂತಿದ್ದಾರೆ. ಇದೆಲ್ಲ ಸರ್ ಎಲ್ I C ನಲ್ಲಿ ಯಾವ ರಿಸರ್ವೇಶನ್ ಅಪ್ಲೈ? ಲಕ್ಷಾಂತರ ಹುದ್ದೆಗಳು ಸಂವಿಧಾನ ಜಾರಿಯಾದ ಮೇಲೆ ಸಿಕ್ಕು. ಇದು ಇಡೀ ದೇಶದ ದಲಿತ ಸಮುದಾಯ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಕೌಟುಂಬಿಕವಾಗಿ ತನ್ನ ಅಸ್ತಿತ್ವವನ್ನು ಗುರುತಿಸಿಕೊಳ್ಳಕ್ಕೆ ಈ ದೇಶದಲ್ಲಿ ಮೊಟ್ಟ ಮೊದಲ ಬಾರಿ ಸಂವಿಧಾನ ಈ ಎಲ್ಲ ಅವಕಾಶಗಳನ್ನು ಮಾಡಿಕೊಡ್ತು. ಇಲ್ಲಿವರೆಗೂ I S ಆಗಲಿ, I P S ಆಗಲಿ, ಇನ್ನಿತರೆ ಕ್ಷೇತ್ರಗಳಲ್ಲಿ ಇನ್ನಿತರೆ ಕ್ಷೇತ್ರಗಳಲ್ಲಿ ಲಕ್ಷಾಂತರ ನಮ್ಮ ಯುವಕರು, ವಿದ್ಯಾರ್ಥಿಗಳು ಇವತ್ತು ಸಂವಿಧಾನದಿಂದ ಬದುಕ್ತಾ ಇದ್ದಾರೆ. ಇದು ಸಾಧ್ಯ ಆಗಿದೆ ಸಂವಿಧಾನದಿಂದ. ರಾಜಕೀಯ ಕ್ಷೇತ್ರದಲ್ಲಿ ಒಂದು ಗ್ರಾಮ ಪಂಚಾಯತ್ ಗೆಲ್ಲಕ್ಕೆ ಯೋಗ್ಯತೆ ಇಲ್ಲದಂತವ್ರು ಇವತ್ತು ಎಂ ಎಲ್ ಎಗಳಾಗಿದ್ದಾರೆ, ಎಂ ಪಿಗಳಾಗಿದ್ದಾರೆ, ಪಬ್ಲಿಕ್ ಸೆಕ್ಟರ್ನಲ್ಲಿ ಕಾರ್ಪೊರೇಟರ್ಗಳಾಗಿದ್ದಾರೆ, ಸಣ್ಣ ಗ್ರಾಮ ಪಂಚಾಯತ್ ಮೆಂಬರ್ಗಳು ಕೂಡ ಆಗಿದ್ದಾರೆ. ಇದು ಸಂವಿಧಾನ ಸಿಕ್ಕಿರ್ತಕ್ಕಂಥ ಅವಕಾಶ. ಇಡೀ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಜನರು ಬದುಕ್ತಾ ಇದ್ರು. ನೀವು ಎಪ್ಪತ್ತೈದು ನೂರು ವರ್ಷದ ಹಿಂದಕ್ಕೆ ಸ್ವಲ್ಪ ನೆನಪು ಮಾಡ್ಕೊಂಡ್ಬಿಡಿ. ಏನು, ಒಂದೇ ಹುಲ್ಲಿನ ಮನೆಯಲ್ಲಿ ದನ ಕರು ಜೊತೆ ಕುರಿಗಳ ಜೊತೆ ನಾವೆಲ್ಲ ಮಲಗ್ತಿದ್ರು ನಮ್ಮ ತಂದೆ ತಾಯಿ, ನಮ್ಮ ಆಯಿ ಮುತ್ತೈದರೆಲ್ಲ. ಆದ್ರೆ ಇವತ್ತ ಒಂದೇ ಒಂದು ಜೊತೆ ಬಟ್ಟೆ ಎಂಟು ದಿನಕ್ಕೋ ಹತ್ತು ದಿನಕ್ಕೋ ಹದಿನೈದು ದಿನಕ್ಕೋ ಒಂದು ಸಮಯ ಸ್ನಾನ ಮಾಡಿ ನಮ್ಮ ಹಿರಿಯರು ಹಾಕ್ತಾ ಇದ್ರು. ಆದ್ರೆ ಇವತ್ತು ನೋಡಿ, ನಮ್ಮ ಕಾಲ ಚಪ್ಪಲಿಗಳಿರ್ಲಿಲ್ಲ. ಇವತ್ತು ಹತ್ತು ಸಾವಿರ ಬೂಟುಗಳು ನಾವೆಲ್ಲ ಹಾಕೊಂಡು ಓಡಾಡ್ತಾ ಇದೀವಿ. ನಮಗ್ ಓಡಾಡಕ ಸೈಕಲ್ ಇದ್ದಿಲ್ಲ. ಇವತ್ತು ಟೂ ವೀಲರ್ ಹಿಡ್ಕೊಂಡು ನಲವತ್ತೈವತ್ತು ಲಕ್ಷ ರೂಪಾಯಿ ಕಾರ್ಗಳಲ್ಲೆಲ್ಲ ನಮ್ಮ ಸೋದರರು ಓಡಾಡ್ತಾ ಇದ್ದಾರೆ. ರಮಾಬಾಯಿ ತಾಯಿ ಮೇಲೆ ಒಂದು ಗುರುಗುಂಜಿ ಬಂಗಾರ ಇತ್ತೇನ್ರಮ್ಮ ನಿಮ್ಗೆ ಯಾರಿಗಾರ ಖೂನದ? ಇವತ್ತು ನಮ್ಮ ಹೆಣ್ಮಕ್ಳು ಕೊಳ್ಳಾಗ ಎಷ್ಟೆಷ್ಟು ಹಜಾರ್ ರೂಪಾಯಿ ಸೀರೆ ಅವ, ಎಷ್ಟೆಷ್ಟು ತಲೆ ಬಂಗಾರದು ಗಂಟನುಗಳೆಲ್ಲ ನಮ್ಮ ಅಕ್ಕಂಗಿರು ಮಾಡಿಸ್ಕೊಂಡಾರ. ಇದು ಎಲ್ಲ ಸಿಕ್ಕಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಿಂದ ಅಂತಕ್ಕಂಥ ಜಾಗೃತಿಯನ್ನು ನಾವು ಇಟ್ಕೊಂಡು ಮುನ್ನಡಿಬೇಕಾಗಿದೆ.
ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯಿಂದ ಎಪ್ಪತ್ತಾರನೆಯ ಸಂವಿಧಾನ ಅಂಗೀಕಾರ ದಿನಾಚರಣೆ ನಿಮಿತ್ತ ಬೃಹತ್ ಬಹಿರಂಗ ಸಭೆ ಹಾಗೂ ಅದೇ ರೀತಿಯಾಗಿ ನಾಗ್ಪುರಿನ ಸುಪ್ರಸಿದ್ಧ ಗಾಯಕರಾದಂತಹ ವಿಕಾಸ್ ರಾಜ ಅವರಿಂದ ಭೀಮಗೀತೆಗಳ ಕಾರ್ಯಕ್ರಮ ತಾವು ಸೌಂಡ್ ಕೇಳ್ತಾ ಇರುವುದು ಇನ್ನೂ ನಡೀತಾ ಇದೆ. ಮತ್ತು ಅದರಲ್ಲಿ ವಿಶೇಷವಾಗಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯವರು ನಮಗೆ ಬಹಳಷ್ಟು ಸಹಕಾರ ಮಾಡಿದ್ದಾರೆ ಮತ್ತು ಸ್ಥಳೀಯ ಸೋಷಿಯಲ್ ಮೀಡಿಯಾಗಳು ಕೂಡ ನಮ್ಮ ಕಾರ್ಯಕ್ರಮದ ಬಗ್ಗೆ ಪ್ರಚಾರವನ್ನು ಹೆಚ್ಚು ಮಾಡಿದ್ದಾರೆ. ನಾನು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷನಾಗಿ ನಾನು ಎಲ್ಲರಿಗೆ ಆರ್ಥಿಕವಾದಂತಹ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ವತಿಯಿಂದ ಬಹಳಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಮತ್ತು ಅದರಲ್ಲಿ ವಿಶೇಷವಾಗಿ ಮೂರು ಜನರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದೇವೆ. ರಮೇಶ್ ಡಾಕುಳ್ಗಿ ಅವರಿಗೂ ಮತ್ತು ಅದೇ ರೀತಿಯಾಗಿ ಮ- ವಿಲಾಸ್ ಮೋರೆ ಭಾಲ್ಕಿ ಅವರಿಗೂ ಮತ್ತು ಅದೇ ರೀತಿಯಾಗಿ ಶಶಿಕುಮಾರ್ ಪಾಟೀಲ್ ಅವರಿಗೂ ಕೂಡ ನಾವು ಇಲ್ಲಿ ಸಮಾಜ ರತ್ನ ಸೇವಾ ಪ್ರಶಸ್ತಿಯನ್ನು ನೀಡಿದ್ದೇವೆ. ಅದಲ್ಲದೆ ಮೊನ್ನೆ ಚುನಾವಣೆಯಲ್ಲಿ ಗೆದ್ದಂಥ ಸರ್ಕಾರಿ ನೌಕರಸ್ಥರಿಗೂ ಕೂಡ ಇಲ್ಲಿ ನಾವು ಸಾರ್ವಜನಿಕವಾಗಿ ಸನ್ಮಾನಿಸಿದ್ದೇವೆ. ಇದೇ ರೀತಿಯಾಗಿ ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಬೆಂಬಲ ಇರಲಿ ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮೋ ಬುದ್ಧಾಯ, ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.